ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆಸೀನರಾಗಿರ್ತಕ್ಕಂಥ ಪರಮಪೂಜ್ಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಹಾಗೂ ದಿವ್ಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಶರಣು ಶರಣಾರ್ಥಿ. ಹಾಗೂ ಚಿಂತಕರಾಗಿರ್ತಕ್ಕಂಥ ಅಕ್ಕ ಮೀನಾಕ್ಷಿ ಬಾಳಿ ಹಾಗೂ ಡಾಕ್ಟರ್ ಜೆ ಎಸ್ ಪಾಟೀಲ್, ಉಳಿದ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಸಭೆಯಲ್ಲಿ ವೀಕ್ಷಕರಾಗಿ ನೆರೆದಂಥ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ತಮಗೆಲ್ಲ ತಿಳಿದ ಹಾಗೆ ಇಂದು ನನ್ನ ತಾಯಿಯ ಲಿಂಗೈಕ್ಯ ಸಂಸ್ಮರಣೀಯ ಸ್ಮರಣಾರ್ಥವಾಗಿ ಬಸವ ತತ್ವ ಸಮಾವೇಶ ಹಾಗೂ ವಿಶ್ವ ಕಲ್ಯಾಣ ಮಹಾಮನೆಯ ಚಾರಿಟೇಬಲ್ ಟ್ರಸ್ಟ್ ಉದ್ಘಾಟನೆ, 15 ವಿದ್ಯಾರ್ಥಿಗಳ ದತ್ತು ಸ್ವೀಕಾರ ಸಮಾರಂಭ. ಮೊದಲಿಗೆ ತಾಯಿಯ ಬಗ್ಗೆ ಎರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತಾಯಿ ಅಂತಕ್ಕಂಥ ಪದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಯಾಕೆ ಅಂತಂದರೆ ಆ ತಾಯಿಯನ್ನೇ ನೋಡುವ ಈ ಜೀವಿ ಮೊಟ್ಟ ಮೊದಲು ಸೃಷ್ಟಿಕರ್ತ ಯಾರು ಅಂತಂದರೆ ನನ್ನ ತಾಯಿ. ನನ್ನ ತಾಯಿಯೇ ನನಗೆ ದೇವರು. ಯಾಕೆ ಅಂದರೆ ಈ ಜೀವಿ, ಮಾನವ ಜೀವಿ ಮೊದಲು ಹುಟ್ಟಿದ ತಕ್ಷಣ ಮೊಟ್ಟ ಮೊದಲು ಮುಖವನ್ನು ನೋಡುವುದೇ ತಾಯಿಯ ಮುಖ, ತದನಂತರ ತಂದೆಯ ಮುಖ. ಹಾಗಾಗಿ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತಕ್ಕಂಥ ಒಂದು ಗಾದೆ ಮಾತಿದೆಯಲ್ಲ, ಈ ತಾಯಿ ತನ್ನ ಜನ್ಮವನ್ನು ಮತ್ತೊಮ್ಮೆ ಪಡೆದು ನಮಗೆ ಜನ್ಮವನ್ನು ನೀಡ್ತಾಳೆ. ಅಂಥ ತಾಯಿ ನಾನು ಪಡೆದದ್ದು ನನ್ನ ಭಾಗ್ಯ. ನಾನು 50 ವರ್ಷ ವಯಸ್ಸಾಗಿದ್ದರೂ ಆ ನನ್ನ ತಾಯಿಗೆ ಮುದ್ದು ಕೂಸೆ. ಹಾಗೆ ನನ್ನನ್ನು ಸಲುಹಿದಂಥವಳು. ನನ್ನ ತಾಯಿಯಿಂದ ನನಗೆ ಈ ಲಿಂಗವಂತ ಧರ್ಮದ ಒಂದು ಆಚರಣೆ ಹೇಳ್ತಾ ಇದ್ದಾರೆ ಅವರು. ಮಗ, ದಿನ ಮುಂಜಾನೆ ಎದ್ದು ಬಸವಾದಿ ಶರಣರ ವಚನಗಳನ್ನು ಓದು, ಓದಿ ನೀನು ನಿನ್ನ ಕರ್ತವ್ಯಕ್ಕೆ ಹೋಗು ಅಂತಕ್ಕಂಥ ಅದು ಹೇಳ್ತಿದ್ದರು. ಮುಂಜಾನೆ ಎದ್ದ ತಕ್ಷಣ ಲಿಂಗಾನುಸಂಧಾನ ಮಾಡು ಅಂತಕ್ಕಂಥದ್ದು ಹೇಳ್ತಾ ಇದ್ದರು. ಅಂಥ ತಾಯಿಯನ್ನು ಪಡೆದು ಲಿಂಗವಂತ ಧರ್ಮದಲ್ಲಿ ಜನ್ಮ ತಗೊಂಡದಕ್ಕೆ ಸಾರ್ಥಕ ಬದುಕು ನನ್ನದು ಅಂತಕ್ಕಂಥ ನಾನು ಹೇಳ್ತೇನೆ. ಇಂತಹ ತಾಯಿ ನಮಗೆ ಭೂತಾಯಿಯಾಗೂ ಕಾಣ್ತಾಳೆ, ಜನ್ಮ ಕೊಟ್ಟ ತಾಯಿಯಾಗೂ ಕಾಣ್ತಾಳೆ. ಜನನಿ ಜನ್ಮಭೂಮಿ ಅಂತ ಹೇಳ್ತೀವಲ್ಲ, ಈ ಭೂಮಿ ಮೇಲೆ ವಾಸ. ಹಾಗಾಗಿ ನಾವು ಇದು ಲೌಕಿಕವಾದಂಥ ಸಂಬಂಧ ಇದ್ದರೆ ಆಧ್ಯಾತ್ಮಿಕವಾಗಿ ತಾಯಿಯ ಸ್ಥಾನದಲ್ಲಿ ನಮಗೆ ಇವತ್ತು ವಚನ ಸಾಹಿತ್ಯ ಇದೆ.
ಈ ತಾಯಿ ಹೇಳ್ತಾಳೆ, ನಿನ್ನ ತಂದೆ ಯಾರು ಅನ್ನೋದನ್ನು. ಯಾರು? ವಚನ ಸಾಹಿತ್ಯ ತಾಯಿ. ಆ ತಂದೆ ಯಾರು ಅಂತಂದರೆ ಅಪ್ಪ ಗುರುಬಸವಣ್ಣನವರು ಹಾಗೂ ಬಸವಾದಿ ಪ್ರಮಥರು, ಬಸವಾದಿ ಶರಣರು. ಅಂದರೆ ಒಂದು ಸಣ್ಣ ಮಾತು ಹೇಳ್ತಾ, ತಾಯಿ ಮತ್ತು ತಂದೆ, ತಾಯಿ ಗುರು ಆಗ್ತಾಳೆ, ಮನೆ ಮೊದಲು ಪಾಠಶಾಲೆ ಆಗುತ್ತೆ. ಈ ತಾಯಿಯೇ ನನ್ನ ತಂದೆಯನ್ನು ತೋರಿಸ್ತಾಳೆ. ಹಾಗೆ ಗುರು ಪರಮಾತ್ಮನನ್ನು ತೋರಿಸ್ಲಿಕ್ಕೆ ಬಸವಾದಿ ಶರಣರು ವಚನ ಸಾಹಿತ್ಯ ಕೊಟ್ಟಿದ್ದಾರೆ. ಇಂಥ ವಚನ ಸಾಹಿತ್ಯ ನಮಗೆ ಬೆಳಕನ್ನು ತೋರಿಸ್ಕೊಡ್ತಕ್ಕಂಥ ಅನುಭವದ ಸಾಹಿತ್ಯ. ಈ ಸಾಹಿತ್ಯವನ್ನು ಓದುವ ಮೂಲಕ ನಾವು ಬದುಕನ್ನು ಕಟ್ಕೊಳ್ಳಬೇಕು. ಇದನ್ನು 12ನೇ ಶತಮಾನದಲ್ಲಿ ಒಂದು ಚಳವಳಿಯನ್ನು ಆಗಿದ್ದು ನಾವು ಕಾಣ್ತೇವೆ. ಯಾಕೆ ಆ ಚಳವಳಿಯನ್ನು ಮಾಡಿದರು? ಈ ದೇಶದ ಮಾಲೀಕರು ಯಾರು ಅಂತಕ್ಕಂಥದ್ದು ಪ್ರಶ್ನೆ ಮಾಡಿದಾಗ ನಮಗೆ ಉತ್ತರ ಸಿಗೋದು ಈ ಭಾರತ ದೇಶದ ಎಲ್ಲ ದುಡಿಯುವ ವರ್ಗದ ಜನರು ಈ ದೇಶದ ಮಾಲೀಕರು. ಅನ್ನವನ್ನು ನೀಡಲಿಕ್ಕೆ ನಾವು ರೈತರ ಹತ್ರ ಹೋಗಬೇಕಾಗಿದೆ. ಆತ ರೈತ ಕೆಲಸ ಮಾಡದೇ ಇದ್ದರೆ ಅನ್ನ ಸಿಗೋದಿಲ್ಲ. ನೇಕಾರ ಬಟ್ಟೆ ನೇಯದೇ ಇದ್ದರೆ ಮೈ ಮುಚ್ಕೊಳ್ಳೋಕ್ಕಾಗೋದಿಲ್ಲ. ಕುಂಬಾರ ಗಡಿಗೆ ಮಾಡದೇ ಇದ್ದರೆ ನೀರು ಸಂಗ್ರಹ ಮಾಡೋಕ್ಕಾಗೋದಿಲ್ಲ, ಪಾತ್ರೆ ಪದಾರ್ಥಗಳು. ಕಲ್ಲು ಒಡೆಯದೇ ಇದ್ದರೆ ಮನೆ ಕಟ್ಟಲಿಕ್ಕಾಗಿಲ್ಲ, ಒಡ್ಡರು ಕಲ್ಲು ಒಡೆಯದೇ ಇದ್ದರೆ. ಚಮ್ಮಾವಿಗೆ ಮಾಡದೇ ಇದ್ದರೆ, ಚಮ್ಮಾರರು, ಮಾದಿಗರು, ಸಮಗಾರರು ಮಾಡದೇ ಇದ್ದರೆ ಕಾಯಕ ಜೀವಿಗಳು ನಾವು ಆ ಪಾದರಕ್ಷೆಯನ್ನು ತಗೊಳ್ಳೋಕ್ಕಾಗೋದಿಲ್ಲ. ಇಂತಹ ದುಡಿಯುವ ವರ್ಗದ ಜನರು ಈ ದೇಶದ ನಿಜವಾದ ಮಾಲೀಕರು. ಆದರೆ ವಸ್ತುಸ್ಥಿತಿ ಹೇಗಿದೆ ಅಂತಂದರೆ, ಪುಂಗಿ ಊದುವರು, ಘಂಟೆ ಬಾರಿಸುವರು, ಮಂತ್ರ ಹೇಳುವರು, ಭಜನೆ ಮಾಡುವರು ಇವತ್ತು ಈ ದೇಶದ ಮಾಲೀಕರಾಗಿದ್ದಾರೆ. ಈ ದೇಶದ ದುಡಿಯುವ ವರ್ಗದ ಮಕ್ಕಳು ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿ ಇರಬೇಕಾದವರು ನಮ್ಮನ್ನು ಆಳ್ತಾ ಇದ್ದಾರೆ. ನನಗೆ ಯಾಕೆ ಈ ಮಾತನ್ನು ಹೇಳಬೇಕಾಗಿದೆ ಅಂದರೆ, ನಾನು ಯಾಕೆ ಈ 15 ವಿದ್ಯಾರ್ಥಿಗಳ ಕಾಯಕ ಜೀವಿಗಳ ಮಕ್ಕಳನ್ನು ವಿದ್ಯಾರ್ಥಿ ಶಿಕ್ಷಣಕ್ಕೆ ದತ್ತಕ ತೆಗೆದುಕೊಂಡಿದೆ ಅಂತಂದರೆ, ಇವತ್ತು ಈ ದುಡಿಯುವ ವರ್ಗದ ಮಕ್ಕಳು ಯಾರೂ IAS ಅಧಿಕಾರಿಗಳಾಗಿಲ್ಲ, KAS ಅಧಿಕಾರಿಗಳಾಗಿಲ್ಲ, ಎಲ್ಲೋ ಒಬ್ಬಿಬ್ಬರು ಇದ್ದಾರೆ. ಇವತ್ತು ಆ ನ್ಯಾಯ ಸಿಗ್ತಾ ಇಲ್ಲ, ಸಂಸ್ಕಾರ ಸಿಗ್ತಾ ಇಲ್ಲ. ನಾವು ಶೂದ್ರ ಜನಾಂಗದಲ್ಲಿದ್ದು ಪುಂಗಿ ಊದುವ ಸನಾತನಿಗಳ ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಬಿಟ್ಟು ನಾವು ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು. ನಮಗೆ ನಾವೇ ಬೆಳಕಾಗಬೇಕಾಗಿದೆ. ನಮಗೆ ನಾವೇ ಬೆಳಕಾಗಬೇಕಾದರೆ ಬಸವ ತತ್ವವನ್ನು ಅರಿತುಕೊಳ್ಳಬೇಕು. ಬಸವ ತತ್ವ ಅರಿಯುವುದಂದರೇನು? ದೇವರನ್ನು ಎಲ್ಲಿ ಹುಡುಕಬೇಕಾಗಿಲ್ಲ, ನಿನ್ನಲ್ಲೇ ಹುಡುಕು ಅಂತಕ್ಕಂತ ಹೇಳಿದ್ದಾರೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ನಿನ್ನ ಬಿಟ್ಟು ದೇವರಿಲ್ಲ.
ನಿನ್ನೊಳಗಿರುವ ಚೇತನವೇ ದೇವರು ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅಂದರೆ ನನ್ನಲ್ಲಿರುವ ಅರಿವಿನ ಚೇತನ ಏನಿದೆ ಅದನ್ನು ಪಡೆದುಕೊಳ್ಳುವ ಮೂಲಕ ನನ್ನ ನಾನು ಅರಿತುಕೊಳ್ತೇನೆ, ನನಗೆ ನಾ ಸಾಮರ್ಥ್ಯವನ್ನು ಪಡೆದುಕೊಳ್ತೇನೆ. ಆ ಸಾಮರ್ಥ್ಯವನ್ನು ಪಡೆದುಕೊಳ್ಳಲಿಕ್ಕೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ನಮ್ಮ ಮುಖವನ್ನು ನೋಡಲಿಕ್ಕೆ ಕನ್ನಡಿ ಇದೆ, ನನ್ನ ಒಳಗಿರುವ ಮುಖವನ್ನು ನೋಡಲಿಕ್ಕೆ ಇಷ್ಟಲಿಂಗಮ್ಮ ಕನ್ನಡಿ ಬೇಕಾಗಿದೆ. ಆ ಕನ್ನಡಿಯನ್ನು ಗುರು ಬಸವಣ್ಣನವರು ಕೊಟ್ಟಿದ್ದಾರೆ. ಅದನ್ನು ಅನುಸಂಧಾನ ಮಾಡುವ ಮೂಲಕ ನನ್ನ ಶಕ್ತಿ ನನ್ನೊಳಗಿರುವುದನ್ನು ನಾವು ಪಡೆದುಕೊಂಡು ನಾನು ನಿಂತುಕೊಳ್ಳಬೇಕಾಗಿದೆ. ಅದಕ್ಕಾಗಿ ಬಸವ ತತ್ವ ಬೇಕು. ಇದೊಂದೇ ಅಲ್ಲ ಬಸವ ತತ್ವ, ಎಲ್ಲ ಮನುಷ್ಯರು ನನ್ನವರೇ, ನನ್ನಂತೆ ಇತರರು, ಸಮಾನತೆ ದೃಷ್ಟಿಯಿಂದ ಕಾಣ್ತಕ್ಕಂಥದ್ದು, ಮನುಷ್ಯ ಪ್ರೀತಿಯನ್ನು ಬೆಳೆಸ್ಕೊಂಡು. ಇದು ಎರಡನೇ ಮಾತು. ಮೂರನೇ ಮಾತು, ನಾವು ನಮ್ಮ ಅಪ್ಪನ ಆಸ್ತಿಗೆ ಜೋತು ಬೀಳದೆ, ಯಾರೋ ಗಳಿಸಿದ ದುಡ್ಡನ್ನು ಬಳಸಿಕೊಂಡು ಬದುಕದೆ, ಸ್ವಾವಲಂಬನೆಯ ಬದುಕನ್ನು ಮಾಡಿ ಕಾಯಕ ಮಾಡಿ ಬದುಕಲೇಬೇಕು ಅಂತಕ್ಕಂಥ ಸಿದ್ಧಾಂತ. ಕೇವಲ ಕಾಯಕ ಮಾಡಿ ಬದುಕಿದರೆ ಸಾಲದು, ನೀನು ಗಳಿಸು, ಅದನ್ನು ನಿನ್ನರಿಗೆ, ನಿನ್ನಂತೆ ಇರುವ ದೀನರಿಗೆ, ದಲಿತರಿಗೆ, ನಿರ್ಗತಿಕರಿಗೆ, ಇಲ್ಲದವರಿಗೆ ಹಂಚಿಕೊಂಡು ಬದುಕು ಅಂತಕ್ಕಂಥ ಹೇಳಿದರು. ಅದನ್ನು ಬಸವಣ್ಣವರು ಹೇಳಿದ್ದಾರೆ, ಬಹಳ ಸುಂದರವಾಗಿ ಹೇಳಿದ್ದಾರೆ. ಕಾಗೆ ಒಂದಗುಲ ಕಂಡಡೆ ಕರೆಯುವುದು ತನ್ನ ಕುಲವನ್ನೆಲ್ಲ, ಕೋಗೆ ಒಂದು ಗುಟುಗ ಕಂಡರೆ ಕರೆಯುವುದು ತನ್ನ ಬಳಗವನ್ನೆಲ್ಲ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಗಿಂತ ಕರಕಷ್ಟ ಕಾಣರಾಮ್ ಕೂಡಲ ಸಂಗಮ ದೇವ. ಹಾಗೆ ಜೇಡರದಾಸಿಮಯ್ಯನವರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ಏನೆಂಬೆ ಕಾಣ ರಾಮನಾಥ. ಅಂದರೆ ನಿಸರ್ಗ ಸಂಪತ್ತನ್ನು ಕೊಟ್ಟಿದೆ, ಆ ಸಂಪತ್ತನ್ನು ಎಲ್ಲ ಮನುಷ್ಯರು ಸಮಾನವಾಗಿ ಬಳಸಿಕೊಂಡು ಆ ನಿಸರ್ಗದಲ್ಲಡಗಿರುವ ಚೈತನ್ಯವನ್ನು ನಾವು ಪ್ರೀತಿಸಬೇಕು. ಈ ಹಿನ್ನೆಲೆಯಲ್ಲಿ ಕಾಯಕ, ದಾಸೋಹ, ಸಮಾನತೆ ಇವುಗಳು ಮೈಗೂಡಿ ಸ್ವಾವಲಂಬನೆ ಬದುಕು ಮಾಡಿಕೊಂಡು ಸ್ವಾಭಿಮಾನದಿಂದ ಎದ್ದು ನಿಂತಾಗ ಮಾತ್ರ ನಾವು ಕಲ್ಯಾಣ ರಾಜ್ಯ ಕಟ್ಟಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ನಾನು ಸಂಕಲ್ಪ ಮಾಡಿಕೊಂಡು ಇದನ್ನು ಕಾರ್ಯಗತ ಮಾಡಬೇಕಾದರೆ ಹೇಗೆ ಮಾಡಬೇಕು? ಮಕ್ಕಳಲ್ಲಿ ಇವತ್ತಿನ ಮಕ್ಕಳು ಎಲ್ಲಿದ್ದಾರೆ? ಜೂಜಾಡುವ, ಅಂಗಡಿಗಳಲ್ಲಿದ್ದಾರೆ, ಮಟ್ಕ ಮಾಡುವ ಅಂಗಡಿಗಳಲ್ಲಿದ್ದಾರೆ, ಸೆರೆ ಕೊಡುವ ಮದ್ಯದ ಅಂಗಡಿಗಳಲ್ಲಿದ್ದಾರೆ. ನಮ್ಮ ಮಕ್ಕಳೆಲ್ಲ ಓದ್ತಾ ಇಲ್ಲ. ಗಣೇಶನ ಉತ್ಸವದಲ್ಲಿ ಕುಡಿದು ಕುಪ್ಪಳಿಸಿ ಕುಣಿಯುವರು ನಮ್ಮ ಮಕ್ಕಳು. ಆ ಕುಣಿಸುವ ಏನಿದಾರಲ್ಲ ಅವರು IAS ಓದ್ತಾ ಇದ್ದಾರೆ. ನಮ್ಮ ಮಕ್ಕಳು IAS ಓದೋದು ಯಾವಾಗ? ಆ ಹಿನ್ನೆಲೆಯಲ್ಲಿ ಯೋಚನೆ ಬಂದಾಗ ಇಲ್ಲದವರಿಗೆ ಶಿಕ್ಷಣವನ್ನು ಕೊಡಬೇಕು ಅಂಥೇಳಿ ನಾನು ನಿವೃತ್ತಿ ಆದ ನಂತರ ವಿಶ್ವ ಕಲ್ಯಾಣ ಮಹಾಮನಿ ಚಾರಿಟೇಬಲ್ ಟ್ರಸ್ಟ್ 2022ರಲ್ಲಿ ಇದು ಸ್ಥಾಪನೆ ಆಯಿತು. ಆಗ ನಾನು ಇನ್ನೂ ಸರ್ಕಾರಿ ಸೇವೆಯಲ್ಲಿ ಇರುವುದರಿಂದ ನಾನು ಜೈನ್ ಆಗಿರಲಿಲ್ಲ. ನನ್ನ ಗೆಳೆಯರ ಹೆಸರಿನಲ್ಲಿ ಅದು ಮಾಡಿ ನಿವೃತ್ತಿಯಾಗಿ 30 ಸೆಪ್ಟೆಂಬರ್ 2024 ನಿವೃತ್ತಿ ಆದೆ. ಇವತ್ತು 8 ತಿಂಗಳಾಗಿದೆ. ಈಗ ನಾನು ಜೈನ್ ಆಗಿ ಅದನ್ನು ಉದ್ಘಾಟಿಸಿ, ಈ ಉದ್ಘಾಟನೆ ಮೂಲಕವೇ 15 ವಿದ್ಯಾರ್ಥಿಗಳು, ಅದರಲ್ಲಿ 9 ವಿದ್ಯಾರ್ಥಿಗಳು BA, BCom, BSc ಪಡೆದಿದ್ದ ಪ್ರವೇಶ ಆಗಿದೆ. ಇನ್ನು 4 ವಿದ್ಯಾರ್ಥಿಗಳು, 3 ವಿಜ್ಞಾನ ವಿಭಾಗಕ್ಕೆ, 1 ವಾಣಿಜ್ಯ ವಿಭಾಗಕ್ಕೆ, ಒಬ್ಬರು SSLC, ಹೀಗೆ ಒಟ್ಟು 15 ವಿದ್ಯಾರ್ಥಿಗಳಿಗೆ ಪ್ರವೇಶವನ್ನು ಕೊಟ್ಟು ಅವರು ಉತ್ತಮ ಶಿಕ್ಷಣ ಪಡೆದು ಹೋಗಬೇಕು. ಯಾಕೆ ಉತ್ತಮ ಶಿಕ್ಷಣ ಇವತ್ತು ಅವಶ್ಯಕತೆ ಇದೆ? ಪ್ರಗತಿ ಏನಾದರೂ ಆಗಬೇಕಾದರೆ ಶಿಕ್ಷಣ ಬೇಕೇ ಬೇಕು. ಶಿಕ್ಷಣದಿಂದಲೇ ಪ್ರಗತಿ ಸಾಧ್ಯ ಅಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು. ಯಾವ ವಿದ್ಯಾವಂತ ಓದಿ ತನ್ನ ಸಮಾಜವನ್ನು, ತನ್ನ ಜನರನ್ನು ಪ್ರೀತಿಸದೇ ಇದ್ದರೆ ಅವನು ವಿದ್ಯಾವಂತನ ಅನಿಸ್ಕೊಳ್ಳೋದಿಲ್ಲ ಅಂತಕ್ಕಂಥ ಮಾತು ನಾವು ಕೇಳಿದ್ದೇವೆ. ಹಾಗಾಗಿ ಈ ಜ್ಞಾನ ಪಡೆದಾಗ ಮಾತ್ರ ಅಜ್ಞಾನ ಹೋಗ್ತದೆ. ಅದಕ್ಕೆ ಬಸವಣ್ಣವರು ಹೇಳಿದರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಈ ಹಿನ್ನೆಲೆಯಲ್ಲಿ ಈ ಎಲ್ಲ ಮಕ್ಕಳಿಗೆ ನಾವು ಯಾವ ರೀತಿ ಒಂದು ಪ್ರವೇಶನ ಪಡಿಬೇಕು ಆ ಮಕ್ಕಳಂತ ನಾವು ಯೋಚನೆ ಮಾಡಿದಾಗ ನನಗನಿಸಿದ್ದು ಕೆಲವು ನಿಯಮಗಳನ್ನು ಹಾಕಿದೆ. ಯಾವ ಥರ ನಿಯಮ ಅಂತಂದರೆ, ಯಾರು ಈ ಹಿಂದುಳಿದ ವರ್ಗ ಕಾಯಕ ಜೀವಿಗಳಿದ್ದಾರೆ, ಆಟಗಾರರಿದ್ದಾರೆ, ಕುಂಬಾರರಿದ್ದಾರೆ, ಹೂಗಾರಿದ್ದಾರೆ, ಮಡಿವಾಳರಿದ್ದಾರೆ, ಸಮಗಾರಿದ್ದಾರೆ, ಮಾದಿಗರಿದ್ದಾರೆ, ಚಮ್ಮಾರಿದ್ದಾರೆ, ಅಕ್ಕಸಾಲಿಗರಿದ್ದಾರೆ, ಅನೇಕ ದುಡಿಯುವ ವರ್ಗದವರಿದ್ದಾರೆ. ಈ ಎಲ್ಲ ದುಡಿಯುವ ವರ್ಗದ ಮಕ್ಕಳಿಗೆ ಇವತ್ತು ನಾವು ಒಂದು ಗೂಡಿಸುವ ಕೆಲಸ ಮಾಡಬೇಕಾಗಿದೆ. ಬಸವಣ್ಣನವರು ಒಂದೇ ಆ ಎಲ್ಲ ಕಾಯಕ ಜೀವಿಗಳಿಗೆ ಸಹಾಯ ಹಸ್ತವನ್ನು ಚಾಚಿ ಅವರಿಗೆ ಧರ್ಮ ಸಂಸ್ಕಾರ, ಸಮಾನತೆಗೆ ಅಪ್ಪ ಬೊಪ್ಪ ಎಂದು ಅಪ್ಪಿಕೊಂಡರು, ಒಪ್ಪಿಕೊಂಡರು. ಕಾಯಕ ಧರ್ಮದ ನೇತಾರರಾಗಿ 12ನೇ ಶತಮಾನದಲ್ಲಿ ನಮ್ಗೆ ಕಾಣಿಸಿಕೊಂಡಿದ್ದಾರೆ. ಅಂತಹ ಕಾಯಕ ಧರ್ಮದ ಪ್ರವಾದಿಯಾಗಿರ್ತಕ್ಕಂಥ ಗುರುಬಸವಣ್ಣನವರನ್ನು ನಾವು ಮಾತಿನಲ್ಲಿ ಕಟ್ಟೋದಕ್ಕೆ, ಭಾಷಣದಲ್ಲಿ ಕಟ್ಟೋದಕ್ಕೆ ಮಾತ್ರ ಬಳಸ್ತಾ ಇದ್ದೇವೆ. ಅವರ ತತ್ವಗಳನ್ನು ನಿಜಾಚರಣೆಗಳಲ್ಲಿ ತರಲೇಬೇಕಾದರೆ ನಾವು ಉತ್ತಮವಾದ ಶಿಕ್ಷಣ ಎಲ್ಲ ವರ್ಗದವರಿಗೆ ಸಿಗಬೇಕು.
ಎಲ್ಲ ವರ್ಗದವರಿಗೆ ಸಿಗಬೇಕು. ಮಾನವೀಯ ಹಕ್ಕುಗಳು ಎಲ್ಲ ಮಾನವರಿಗೆ ಸಿಗಬೇಕು. ಅದೇ ಬಸವಣ್ಣನವರ ಉಸಿರಾಗಿತ್ತು, ಗುರಿಯಾಗಿತ್ತು, ಸಂಕಲ್ಪವಾಗಿತ್ತು ಬಸವಾದಿ ಶರಣರು. ಹಾಗಾಗಿ ಮಡಿವಾಳ ಮಾಚೆ ಅನೇಕ ಶರಣರು ಬರ್ತಾರೆ. ಹಾಗಾಗಿ ಅವರಿಗೆ ಯಾರು 1 ಲಕ್ಷದ ಆದಾಯಕ್ಕಿಂತ ಕಡಿಮೆ ಇದೆ ಕುಟುಂಬ, ಅಂತಹ ಮಕ್ಕಳಿಗೆ ನಾನು ಈ ಶಿಕ್ಷಣದ ವ್ಯವಸ್ಥೆಯನ್ನು ಕಲ್ಪಿಸುವ ನಿರ್ಧಾರ ತೆಗೆದುಕೊಂಡೆ. ಕೇವಲ ನಾನು ಶಿಕ್ಷಣವನ್ನು ಮಾತ್ರ ಕೊಡೋದಿಲ್ಲ, ನಮ್ಮ lingayatadharma ಅಧ್ಯಯನ ಕೇಂದ್ರ ತರಬೇತಿ ಡಾಕ್ಟರ್ JS Patil, ನಾನು ಹಾಗೂ ಅನೇಕರು, ಮೀನಾಕ್ಷಿ ಅಕ್ಕ ಅವರು ಕೇಳಿ ಒಂದು ತರಬೇತಿ ಕಾರ್ಯಕ್ರಮ ವರ್ಕ್ಶಾಪನ್ನು ಮಾಡುವ ಸದುದ್ದೇಶ ಹೊಂದಿದ್ದೇವೆ. ಈಗಾಗಲೇ ಅನೇಕ ಇಂಥ ಕಾರ್ಯಕ್ರಮಗಳನ್ನು ಬೆಂಗಳೂರಿನಲ್ಲಿ, ಬೇರೆ ಊರುಗಳಲ್ಲಿ JS Patil ಅವರು ಮಾಡ್ತಾನೇ ಇದ್ದಾರೆ. ಅವ್ರ ಜೊತೆ ನಾವು ಕೈ ಜೋಡಿಸಿದ್ದೀವಿ. ಹಾಗಾಗಿ ಅವರಿಗೆ ಕೇವಲ ವಿಷಯದ ಶಿಕ್ಷಣ ಅಲ್ಲ, ಬಸವ ತತ್ವದ ಶಿಕ್ಷಣ ಅಂದರೆ ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳುವ ಶಿಕ್ಷಣ, ಸ್ವಾವಲಂಬಿಯ ಬದುಕು, ವೈಚಾರಿಕ ಚಿಂತನೆ, ವಿಜ್ಞಾನ ವಿಚಾರಧಾರೆಯನ್ನು ಬೆಳೆಸಿಕೊಂಡು ನಾವು ಬದುಕನ್ನು ಮಾಡಿದಾಗ ಮಾತ್ರ ನಾವು ದೃಢವಾಗಿ ನಿಲ್ಲಬಲ್ಲೆವು. ಗೊಡ್ಡು ಸಂಪ್ರದಾಯಗಳನ್ನು ತೆಗೆದು, ಅರ್ಥಹೀನ ಸಂಪ್ರದಾಯ ತೆಗೆದು ಸಚ್ಚಾರಿತ್ರವಾಗಿರ್ತಕ್ಕಂಥ ಶರಣರ ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಇದು ಸಾಧ್ಯ ಅಂತಕ್ಕಂಥ ಮಾತು ಹೇಳ್ತಾ, ಇಂಥ ಒಂದು ಸಂಕಲ್ಪವನ್ನು ತೆಗೆದುಕೊಂಡು ತಮ್ಮ ಮುಂದೆ ಶಿಶುವಾಗಿ ನಿಂತಿದ್ದೇನೆ. ನೀವು ಬಿಡಬೇಕಾಗಿದ್ದಂಥದ್ದು ಇವತ್ತು ಕೊನೆಯಲ್ಲಿ ಹೇಳ್ತಾ ಇದ್ದೀನಿ, ನೀವು ನನಗೆ ಕೊಡಬೇಕಾಗಿದ್ದು ಕಾಣಿಕೆ ಏನು ಅಂತಂದರೆ, ನಾನು ನನ್ನ ದುಶ್ಚಟಗಳನ್ನು ನಿಮಗೆ ಹಾಕುತ್ತೇನೆ, ನಾನು ಕೆಟ್ಟ ಬುದ್ಧಿಯನ್ನು ನಿಮ್ಮ ಉಡಿಯಲ್ಲಿ ಹಾಕುತ್ತೇನೆ, ನಾನು ಜಾತಿ ವಾದವನ್ನು ಮಾಡೋದಿಲ್ಲ, ವರ್ಣ ವರ್ಗ ಭೇದಗಳನ್ನು ಮಾಡೋದಿಲ್ಲ, ಎಲ್ಲರನ್ನು ಮನುಷ್ಯರಂತೆ ನೋಡಿಕೊಳ್ಳುತ್ತೇನೆ ಅಂತಕ್ಕಂಥ ಕಾಣಿಕೆ ನೀವು ನನಗೆ ಕೊಟ್ಟರೆ ಅದೇ ನನಗೆ ದೊಡ್ಡ ಕಾಣಿಕೆ. ಆ ಕಾಣಿಕೆಯನ್ನು ಹೊತ್ತು ನಾನು ಬಸವ ಧರ್ಮವನ್ನು ಕಟ್ಟಬಲ್ಲೆ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಅಂಥದಕ್ಕೆ ತಾವೆಲ್ಲ ಸಹಕಾರಿಗಳಾಗಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.